ಕಾಂಗ್ರೆಸ್ ಸರ್ಕಾರದ ಮತ್ತೊಂದು ಹಗರಣ ಬಯಲಿಗೆ. ವಾಲ್ಮೀಕಿ ಲೋಕಾಯುಕ್ತ ಬಳಿಕ ಬಡವರ ಮನೆಗೂ ಕನ್ನ ಭಾಗ್ಯ. ಬಡವರನ್ನೂ ಬಿಡದೆ ಹಣ ಪೀಕ್ತಿರುವ ಅಧಿಕಾರಿಗಳು ಕೇಳಿದಷ್ಟು ಹಣ ಕೊಟ್ರಷ್ಟೇ ಬಡವರಿಗೆ ಮನೆ ಮಂಜೂರು ಭಾಗ್ಯ. ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ನಡೆದ ಹಗರಣ ಬಠಾ ಬಯಲು. ರಾಜೀವ್ ಗಾಂಧಿ ವಸತಿ ಯೋಜನೆಯಲ್ಲಿ ಹಣ ನೀಡಿದವರಿಗಷ್ಟೇ ಮನೆ. ಕಾಂಗ್ರೆಸ್ ಪಕ್ಷದ ಹಿರಿಯ ಶಾಸಕನಿಂದಲೇ ಮನೆ ಹಗರಣ ರಿವಿಲ್. ಸೊ ಹಣ ಕೊಟ್ರೆ ಎಂತವರಿಗೂ ಸಿಗುತ್ತೆ ಬಡವರ ಸರ್ಕಾರಿ ಮನೆಗಳು. ಆಳಂದ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಬಿ ಆರ್ ಪಾಟೀಲ್ ಆಡಿಯೋ ಸ್ಫೋಟ. ತಮ್ಮದೇ ಸರ್ಕಾರದ ವಿರುದ್ಧ ಮತ್ತೆ ಸಿಡಿದೆದ್ದ ಶಾಸಕ ಬಿ ಆರ್ ಪಾಟೀಲ್. ವಸತಿ ಸಚಿವ ಜಮೀರ್ ಅಹಮದ್ ಆಪ್ತ ಕಾರ್ಯದರ್ಶಿ ಜೊತೆ ಮಾತು. ಮನೆ ಹಂಚಿಕೆಗೆ ಹಣ ಪಡೆದಿದ್ರೆ ಪಡೆದಿದ್ದಾರೆ ಎಂದು ಬಿ ಆರ್ ಪಾಟೀಲ್ ಆರೋಪ. ಸಚಿವ ಜಮೀರ್ ಆಪ್ತ ಕಾರ್ಯದರ್ಶಿ ಸರ್ಫರಾಜ್ ಖಾನ್ ಜೊತೆ ಮಾತು. ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿರುವ ಶಾಸಕ ಬಿ ಆರ್ ಪಾಟೀಲ್ ಬಿ ಆರ್ ಪಾಟೀಲ್ ಶಿಫಾರಸು ಪತ್ರಗಳಿಗೆ ಪತ್ರಗಳಿಗೂ ಬೆಲೆ ಕೊಡದ ವಸತಿ ನಿಗಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕೊಟ್ಟ ವಸತಿ ಶಿಫಾರಸಿಗೂ ಬೆಲೆ ಇಲ್ಲ ಎಂದು ಆಕ್ರೋಶ. ಬಡವರಿಗೆ ಮಂಜೂರಾದ ಮನೆಗಳನ್ನ ಕೊಡಲು ಹಣ ಪಡೆದ ಆರೋಪ. ಒಂಬೈನೂರ ಐವತ್ತು ಮನೆ ಹಂಚಿಕೆಗೆ ಲಂಚ ಪಡೆದ ಆರೋಪ ಮಾಡಿದ ಬಿ ಆರ್ ಪಾಟೀಲ್. ಆಳಂದ ತಾಲೂಕಿನ ಒಂಬೈನೂರ ಐವತ್ತು ಮನೆಗಳ ಹಂಚಿಕೆಗೆ ಲಂಚ ಪಡೆದ ಆರೋಪ. ಮನೆ ಮಂಜೂರು ಮಾಡಿರೋ ರಹಸ್ಯ ಬಿಚ್ಚಿಟ್ರೆ ಇಡೀ ಸರ್ಕಾರ ಅಲ್ಲಾಡುತ್ತೆ. ನಮ್ಮ ಸರ್ಕಾರವನ್ನ ದೂರಲು ನನಗೆ ಬೇಸರವಾಗ್ತಿದೆ ಎಂದ ಕೈ ಶಾಸಕ ಸರ್ಫರಾಜ್ ಖಾನ್ ಜೊತೆಗಿನ ಮಾತುಕತೆಯಲ್ಲಿ ಬಿ ಆರ್ ಪಾಟೀಲ್ ಬಾಂಬು. ಸರ್ಫರಾಜ್ ಖಾನ್ ಶಾಸಕ B R Patil audio full viral ಆಗಿದೆ. ಸೊ ನೋಡಿದ್ರಲ್ಲ ಕಾಂಗ್ರೆಸ್ ಸರ್ಕಾರದ ಹಗರಣ ಯಾವ ತರ ಇದೆ ಅಂತ.